ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರೇ ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರು ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪದೇ ಪದೇ ಹೇಳ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ಕೊಬ್ಬರಿ ಕಡ್ಡಿ ಅಥವಾ ನಮ್ಮ ಕಡೆ latagi ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬಾಂಡೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕೊಂಡ ನಂತರ ಅದಕ್ಕೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹುರ್ಕೊಳ್ಬೇಕು. ಗೊತ್ತಾಗುತ್ತೆ ಮೊದಲಿಗೆ ಒಂದು ಸ್ವಲ್ಪ ಗಂಟಾಗುತ್ತೆ, ಆಮೇಲೆ ಕೈಯಲ್ಲಿ ನೋಡಿದರೆ ಸ್ವಲ್ಪ ಒರಟಾಗಿ ಬರುತ್ತೆ. ಸೊ ಅವಾಗ ಗೊತ್ತಾಗುತ್ತೆ ಅಕ್ಕಿ ಹುರ್ಕೊಳ್ಳೋ ಹಿಟ್ಟು ಹುರ್ಕೊಳ್ಬೇಕು. ಕೆಲವೊಬ್ಬರು ಅಕ್ಕಿ ಹುರ್ಕೊಂಡು ಕೂಡ ಮಾಡ್ತಾರೆ, ಜಾಸ್ತಿ ಮಾಡೋರು ಅಕ್ಕಿ ಹುರ್ಕೊಂಡು ಗಿರಣಿ ಹಾಕಿಸ್ತಾರೆ. ನಾನು ಇಲ್ಲಿ ಸ್ವಲ್ಪ ಮಾಡೋದ್ರಿಂದ ಅಕ್ಕಿ ಹುರ್ಕೊಳ್ತಿ ಅಕ್ಕಿ ಹಿಟ್ಟನ್ನು ಹುರ್ಕೊಳ್ತಿದ್ದೀನಿ. ನೋಡಿ, ಈ ಥರ ಹುರ್ಕೊಳ್ಳೋಣ. ನಾನು ಒಂದು ಎರಡು ಕೆ ಜಿಯಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಮಾಡಿ ತೋರಿಸ್ತಿದ್ದೀನಿ ಇವಾಗ. ನೋಡಿ, ಇವಾಗ ಈ ಥರ ಕಾಣ್ತಿದೆ. ಒಂದು ಕೈಯಲ್ಲಿ ಮುಟ್ಟಿದ್ರೆ ನೋಡಿದರೆ ಗೊತ್ತಾಗುತ್ತೆ, ಸ್ವಲ್ಪ ಒರಟು ಬರುತ್ತೆ. ಮುಂಚೆ ಅಕ್ಕಿ ಹಿಟ್ಟು ನಮ್ಮ ಕೈ ಸಾಫ್ಟಾಗಿ ಬರುತ್ತೋ, ಹುರ್ಕೊಂಡ್ಮೇಲೆ ಅಕ್ಕಿ ಹಿಟ್ಟು ತುಂಬ ಒರಟಾಗ್ಬಿಡುತ್ತೆ. ಅದನ್ನು ಒಂದು ಪಾತ್ರೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಹಿಟ್ಟನ್ನು ನಾನು ಹುರ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ನಿಮಗೆ ಮತ್ತೇನು ಸ್ವಲ್ಪ ಹಾಕ್ಕೊಂಡು ನಾನು ತೋರಿಸ್ತೀನಿ. ನೋಡಿ, ಮತ್ತೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಈಗ ಕೊಬ್ಬರಿ ಕಡ್ಡಿ ಮೇಲೆ ಮೇನ್ ಕೊಬ್ಬರಿ ಕಡ್ಡಿ ಹೆಸರಿಂದ ಬೇಕಾಗಿರೋದೇ ಕೊಬ್ಬರಿ. ಸೊ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಎರಡು ಕೊಬ್ಬರಿ ತ ಅಂದರೆ ಫುಲ್ ಎರಡು ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಸೊ ಅದನ್ನು ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳೋಣ. ಆಮೇಲೆ ನಂತರ ಕೊಬ್ಬರಿ ಕಡ್ಡಿಗೆ ಏನೇನು ಐಟಮ್ಸ್ ಬೇಕು ಅನ್ನೋದು ನೋಡೋಣ. ಮೊದಲಿಗೆ ಒಂದು ಹಿಡಿಯಷ್ಟು ನಿಮ್ಮ ಕೈಯಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳು, ಹಾಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಅದಕ್ಕೆ ಮೆಣಸಿನ್ಕಾಳು ಹಾಕ್ಕೊಳ್ಬೇಕು. ನಂತರ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕೋಣ, ಅದನ್ನು ಹಾಕ್ಕೊಳ್ಬೇಕು. ಅದರ ನಂತರ ಕರಿಬೇವು ಕೂಡ, ಇದನ್ನು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಟೇಸ್ಟ್ ಇರುತ್ತೆ. ಸೊ ಹಾಕ್ಕೊಂಡು ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನಂತರ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಲಿಕ್ಕಿಡಬೇಕು. ನಂತರ ರೆಡಿ ಮಾಡ್ಕೊಂಡಿರೋ ಹಿಟ್ಟು ಹುರಿದಿಟ್ಕೊಂಡಿದ್ವಲ್ವ, ಆ ಹಿಟ್ಟನ್ನು ಇದಕ್ಕೆ ಎಲ್ಲ ಹಿಟ್ಟನ್ನು ನಾನು ಹಾಕ್ಕೊಳ್ತಿದ್ದೀನಿ. ನೋಡಿ, ಕೆಲವೊಬ್ಬರು ನೀರು ಹಾಗೆ ತಣ್ಣ ನೀರು ತೊಗೊಂಡು ಅವರು ಮಿಕ್ಸ್ ಮಾಡ್ಕೊಳ್ತಾರೆ. ನಾನು ಇಲ್ಲಿ ಬಿಸಿ ನೀರು ತೊಗೊಂಡಿದ್ದೀನಿ. ಅದಕ್ಕೆ ರುಬ್ಬಿರೋ ರುಬ್ಬಿರುವಂಥ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ನಂತರ ಇವಾಗ ಬೆಳ್ಳುಳ್ಳಿವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಸೊ ಆ ಪೇಸ್ಟನ್ನು ಕೂಡ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ಮೇನ್ ಬೇಕಾಗಿರೋದು ಪುಟಾಣಿ. ನಮ್ಮ ಕಡೆ ಪುಟಾಣಿ ಅಂತ ಕರಿತೀವಿ, ನೀವೇನು ಕರಿತೀರ ಅಂತ ಕಮೆಂಟ್ ಮಾಡಿ. ಸೊ ಪುಟಾಣಿ ಸಣ್ಣಗೆ ರುಬ್ಕೊಂಡ್ಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ಬೇಕು. ಪುಟಾಣಿ ಜಾಸ್ತಿ ಹಾಕ್ಕೊಂಡಷ್ಟು ತುಂಬ ಹಗುರಾಗಿ ಬರುತ್ತೆ, ಹಾಗಾಗಿ ನಾನು ಪುಟಾಣಿ ಹಾಕ್ಕೊಳ್ತಿದ್ದೀನಿ. ಸೊ ಇವಾಗ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮಿಕ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದಕ್ಕೆ ಖಾರ ಹಾಕೊಳ್ಳೋರು ಹಾಕ್ಕೊಳ್ಬೋದು, ನೀವು ಹಾಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ತೋರಿಸ್ತಿದ್ದೀನಿ. ಆಪ್ಷನಲ್ಲು, ಹಾಕೊಳ್ಳೋರು ಹಾಕ್ಕೊಳ್ಳಿ, ಇಲ್ದಿದ್ರೆ ಇಲ್ಲ.
ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸಿಗ್ತೀನಿ. ಸೊ ನೋಡಿ, ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಹಿಟ್ಟನ್ನ ನೀರು ಹಚ್ಚಿದೇನೆ ನಾದ್ಕೊಳ್ಬೇಕು. ಯಾವುದೇ ರೀತಿ ನೀರು ಹಚ್ಚಿದೇನೆ ಹಾಗೆ ಹಾಗೆ ನಾದ್ಕೋಬೇಕು, ಅದು ಈ ಥರ ಆಗುತ್ತೆ. ಸೊ ನಂತರ latagi ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ಥರ ಉದ್ದರಾಗಿ ಈ ಥರ ಕೈಯಲ್ಲಿ ನಾದ್ಕೋಬೇಕು ಇದನ್ನು. ಸೊ ನೋಡಿ, ಈ ಥರ ಮಾಡಿ ಮಾಡಿ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಳ್ತೀನಿ. ನಾನು ಒಂದೆರಡು ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನು. ನೋಡಿ, ಈಗ ಮತ್ತೊಂದು ಮಾಡಿ ತೋರಿಸ್ತಿದ್ದೀನಿ. ಈ ಥರ ಮಾಡಿ ಇಟ್ಕೊಳ್ಳಿ. ನಮ್ಮ ಕಡೆ ನಾವು latagi ಅಂತ ಕರಿತೀವಿ, ಒಂದು ಕಡೆ ಕೊಬ್ಬರಿ ಕಡ್ಡಿ ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಮತ್ತೊಬ್ಬರಿಗೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನೋಡಿ, ಇಷ್ಟೊಂದು ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಎಣ್ಣೆ ಇಟ್ಕೊಂಡು ಅದು ಕಾದಿದೆ ಇವಾಗ. ಸೊ ಇವಾಗ ಈ ಲಟ್ಕಿನ ಹಾಕ್ಕೊಳ್ಬೇಕು. ಅದನ್ನು ಒಮ್ಮೆಲೆ ತಿರುಚಬಾರ್ದು, ಒಂದು ಫೈವ್ ಮಿನಿಟ್ಸ್ ಬಿಡಬೇಕು, ಇಲ್ಲಾಂದರೆ ಎಲ್ಲ ಒಡೆದೋಗ್ಬಿಡುತ್ತೆ. ಹಾಗೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಅದನ್ನು ಹಿಂಗೆ ತಿರುಚಬೇಕು. ಅದು ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಎಣ್ಣೆ ಎಲ್ಲ ಕುದಿಯೋದು ಕಡಿಮೆ ಆಗಿರುತ್ತೆ, ಫುಲ್ ಕಡಿಮೆ ಆಗಿರುತ್ತೆ. ಅವಾಗ ಇದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಸೊ ಎಲ್ಲ ಲಟ್ಗಿನ ತೆಗೆದಿಟ್ಕೊಂಡಿದ್ದೀನಿ. ನಾನು ಇದ್ರ ಜೊತೆಗೆ ಚಕ್ಲಿ ಕೂಡ ಮಾಡಿದ್ದೀನಿ. ಅಂದರೆ ಇದೇ ಹಿಟ್ಟಲ್ಲಿ ಚಕ್ಲಿ ಬಾಳು ತೊಗೊಂಡು ಚಕ್ಲಿ ಮಾಡಿಟ್ಕೊಂಡು ಮಾಡಿಟ್ಕೊಂಡಿದ್ದೀನಿ ನೋಡಿ.